ಖಾಸಗಿ ಕಾಲೇಜು ಹಾಸ್ಟೆಲ್ನಲ್ಲಿ ಊಟ ಸೇವಿಸಿ ಮೂವತ್ತು ವಿದ್ಯಾರ್ಥಿಗಳು ಅಸ್ವಸ್ಥ ಪ್ರಕರಣ. ಕೋಲಾರ ಜಿಲ್ಲಾಸ್ಪತ್ರೆಗೆ ದಾಖಲಾಗಿರುವ ಅಸ್ವಸ್ಥ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳ ಆರೋಗ್ಯ ಪರಿಶೀಲನೆ ನಂತರ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ಪ್ರತಿಕ್ರಿಯೆ. ಹಾಸ್ಟೆಲ್ನಲ್ಲಿ ರಾತ್ರಿ ಊಟ ಸೇವಿಸಿ ಫುಡ್ ಪಾಯ್ಸನ್ ಆಗಿರುವ ಶಂಕೆ ಇದೆ. ಎಲ್ಲಾ ವಿದ್ಯಾರ್ಥಿಗಳು ಚೇತರಿಸಿಕೊಂಡು ಗುಣಮುಖ ಆಗ್ತಿದ್ದಾರೆ. ಯಾವುದೇ ಅಪಾಯವಿಲ್ಲ. ಕೋಲಾರ ತಾಲೂಕಿನ ಬಸವನತ್ತ ಗ್ರಾಮದ ವಿದ್ಯಾಜ್ಯೋತಿ ಕಾಲೇಜಿನ ಪಿಯು ವ್ಯಾಸಂಗ ಮಾಡ್ತಿರುವ ವಿದ್ಯಾರ್ಥಿಗಳು ತಡರಾತ್ರಿ ಹಾಸ್ಟೆಲ್ನಲ್ಲಿ ಈರುಳ್ಳಿ ದೋಸೆ, ಇಡ್ಲಿ, ಚಟ್ನಿ ಸೇವಿಸಿರುವ ವಿದ್ಯಾರ್ಥಿಗಳು. ಹಾಸ್ಟೆಲ್ನಲ್ಲಿ ಒಟ್ಟು ಐವತ್ತು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಸೇವನೆ. ಬೆಳಗಿನ ಜಾವದಿಂದಲೂ ಮೂವತ್ತು ವಿದ್ಯಾರ್ಥಿಗಳಿಗೆ ವಾಂತಿ, ಭೇದಿ. ಮೂವತ್ತು ವಿದ್ಯಾರ್ಥಿಗಳು ಇಂದು ಫುಡ್ ಪಾಯ್ಸನ್ನಿಂದ ಆಸ್ಪತ್ರೆಗೆ ದಾಖಲು.
ಈಗಾಗಲೇ ವರದಿ ಆಗಿರುವಂತೆ ಕೋಲಾರ ತಾಲೂಕಿನ ಒಂದು ಖಾಸಗಿ ಶಾಲೆಯಲ್ಲಿ, ಖಾಸಗಿ ಕಾಲೇಜು ವಿದ್ಯಾಜ್ಯೋತಿ ಕಾಲೇಜಿನಲ್ಲಿ ಅಲ್ಲಿ ಹಾಸ್ಟೆಲ್ ಇನ್ಮೇಟ್ಸ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆಯಲ್ಲಿ ಹೊಟ್ಟೆ ನೋವು, ವಾಂತಿ, ಭೇದಿ ಅಂತ ಸುಮಾರು ನಲವತ್ತ ಒಂದು ಮಕ್ಕಳು ನಮ್ಮ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮಕ್ಕಳು ಆಸ್ಪತ್ರೆಗೆ ಬಂದಾಗ ಎಲ್ಲರಿಗೂ ಹೊಟ್ಟೆ ನೋವು, ವಾಂತಿ ಮತ್ತು ಲೂಸ್ ಮೋಷನ್ಸ್ ಅಂತ ಕಂಪ್ಲೇಂಟ್ ಮಾಡೋದು. ಹಾಗಾಗಿ ಎಲ್ಲ ಮಕ್ಕಳನ್ನು ನಾವು ಆಲ್ರೆಡಿ ಅಡ್ಮಿಟ್ ಮಾಡಿಕೊಂಡು ಅವರೆಲ್ಲರಿಗೂ ಪ್ರಾಥಮಿಕ ಚಿಕಿತ್ಸೆ ನೀಡಿದ್ವಿ. ಸೊ ಎಲ್ಲ ಮಕ್ಕಳು ಈಗ ರಿಕವರಿ ಆಗ್ತಿದ್ದಾರೆ. ಇದು ಮೋಸ್ಟ್ಲಿ ನೈಟ್ ಅವರು ಸೇವಿಸಿರೋ ಆಹಾರದ ಪರಿಣಾಮ ಇರಬಹುದು. ನೈಟು ವಿಚಾರಿಸಲಾಗಿ ನೈಟ್ ಅವರು ದೋಸೆ ಮತ್ತು ಚಟ್ನಿ ಮತ್ತು ಆಲೂಗಡ್ಡೆ ಸಾಂಬಾರು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಅದರದ್ದು ಎಫೆಕ್ಟ್ ಆಗಿ ಫುಡ್ ಪಾಯ್ಸನ್ ಥರ ಆಗಿದೆ. ಅದರಿಂದ ಈ ಥರ ಆಗಿರೋ ಸಾಧ್ಯತೆ ಇರ್ತದೆ. ಎಲ್ಲ ಮಕ್ಕಳು ಚೇತರಿಸ್ಕೊತಾ ಇದ್ದಾರೆ.
ಏನು ಗೊತ್ತಿಲ್ಲ, ಆ ಮಕ್ಕಳು ಗಂಭೀರ?
ಇಲ್ಲ, ಯಾವ ಮಕ್ಕಳು ಏನು ಗಂಭೀರವಾಗಿರಲಿಲ್ಲ. ಎಲ್ಲರೂ ಚಿಕಿತ್ಸೆ ಕೊಟ್ಟಿದ್ದೀವಿ, ರಿಕವರಿ ಆಗ್ತಿದೆ.
ಅಬ್ಸರ್ವೇಷನ್.
ನಲವತ್ತೊಂದು ಮಕ್ಕಳು ನೋಡಬೇಕು, ಈಗ ಯಾವ ರೀತಿ ರಿಕವರ್ ಆಗ್ತಾರೆ ಏನೋ ನೋಡಿಕೊಂಡು ರಿಕವರಿ ಆಗಿದ್ರೆ ಡಿಸ್ಚಾರ್ಜ್ ಮಾಡಿ ಕಳಿಸ್ಕೊಡ್ತೀವಿ. ಇಲ್ಲಾಂದರೆ ಅವ್ರು ರಿಕವರಿ ಆಗೋವರೆಗೂ ಆಸ್ಪತ್ರೆಗೆ ಇಟ್ಕೊತೀವಿ.
ಹಾಸ್ಟೆಲ್ ವಿಸಿಟ್ ಏನಾದ್ರು ಮಾಡಿದ್ರ?
ಆಲ್ರೆಡಿ ನಮ್ಮ ಸರ್ವೆಲೆನ್ಸ್ ಟೀಮ್ ಹೋಗಿದ್ದಾರೆ, ಅಲ್ಲೇ ಇದ್ದಾರೆ. ಈಗ ನಾನು ಹೋಗಬೇಕು, ಮುಗಿಸಿ ನಾನು ಬರ್ತೀನಿ.
ಏನ್ ಸರ್, ಮೇಲ್ನೋಟಕ್ಕೆ ಏನ್ ಗೊತ್ತಾಗ್ತದೆ ಸರ್?
ಫುಡ್ ಪಾಯ್ಸನ್ ಆಗಿರಬಹುದು, ಕಲುಷಿತ ಆಹಾರ ಸೇವನೆ ಇರಬಹುದು. ಅವ್ರ ಪ್ರಕಾರ ಅರವತ್ತೊಂದು ಮಕ್ಕಳೇನೋ ಇದ್ದಾರೆ ಅಂತ ಹೇಳ್ತಾರೆ. ಬಟ್ ನಲ್ವತ್ತೊಂದು ಮಕ್ಕಳು ಮಾತ್ರ ಇಲ್ಲಿ ಬಂದಿದ್ದಾರೆ. ಇನ್ನು ಉಳಿದ ಮಕ್ಕಳು ಕೆಲವು ಖಾಸಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಮಾಹಿತಿ ಇದೆ. ನಾಲ್ಕು ಜನ ಬೇರೆ ಖಾಸಗಿ ನರ್ಸಿಂಗ್ ಹೋಮಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ. ಉಳಿದವ್ರ ಬಗ್ಗೆ ಮಾಹಿತಿ ಏನು ಗೊತ್ತಿಲ್ಲ, ಹೋಗಿ ನೋಡ್ತೀನಿ.